ಆಲ್ the best, ಚೆನ್ನಾಗಿ ಮಾಡು. ಬಾಯ್ ಕಂದಮ್ಮ, ಬಾಯ್.
Hi, hello, welcome back to harsha kannada vlogs. ಎಲ್ಲರೂ ಹೇಗಿದ್ರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಪುನರ್ ಇವತ್ತು ಸೆಕೆಂಡ್ ಡೇ ಟೆಸ್ಟಿಗೆ ಹೋಗ್ತಾ ಇದ್ದೇನೆ, ಸಾರಿ, ಎಕ್ಸಾಮ್ಗೆ ಹೋಗ್ತಾ ಇದ್ದೀನಿ, ಮಿಡ್ ಟರ್ಮ್ ಎಕ್ಸಾಮು. ಸೊ ಅವ್ನು ಬಿಟ್ಟು ಬಂದು ನಮ್ಮನೆಯವರು ಕೂಡ ಬಂದರು. ಅಷ್ಟರೊಳಗೆ ತಿಂಡಿ ರೆಡಿ ಮಾಡಿದ್ದೆ. ಸೊ ತಿಂಡಿ ತಿಂದು ಈಗ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀವಿ. ಸೊ ನೆನ್ನೆ ಎಲ್ಲ ಗಣೇಶನ ಕೂರಿಸಿದ್ರಲ್ಲ, ಎಲ್ಲ ಪಾಪ ಪಟಾಕಿ ಹೊಡೆದು ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಈಗ ಓಡ್ತಾ ಇದ್ದೀವಿ.
ಕರೆಕ್ಟ್ ಯಾಕವ್ವ?
ಬೈದೆ ಆಗ್ಲೇನು?
ನಾನೇನು ಬೈದೆ? ನಾನೇನು ಬೈದೆ? ಕೈಯೆಲ್ಲ ಕದಾರ್ದು ಡಿಸ್ಕತ್ ನಿಂದು ಹೋಗಿ ಆಯ್ತು. ನಿನ್ನೆ ಹಾಸ್ಪಿಟಲ್ಗೆ ಹೋಗಿ ಬರೀ ಆ ಜಾತ್ರೆ ನೋಡ್ಕೊಂಡು ಬಂದಿದ್ದಾಯ್ತು. ಇವಾಗ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ನೋಡು ನೋಡು, ಬೇವಾಸಿ ಕೆಮ್ತಾ ಇದೆಯಾ? ನಿಂಗೆ ಏನು ಗೊತ್ತಾಗಲ್ಲ ಕಣಪ್ಪ. ನನ್ನ ಮಗ ನಾನು ಬೈಯೋದು ಸಾಕು, ನೀನು ಆ ಕೆಲಸ ಮಾಡೋದು ಸಾಕು. ಶೃಂಗೇರಿ ಮಠ ನಮ್ಮ ಅದೇ ಶೃಂಗೇರಿ ಇದೆಯಾ ಇದು? ಹಾಂ.
ಅಷ್ಟೊತ್ತಿನ ಗಾಡಿ ಓಡಿಸೋದು ನಂಗೆ ಕಣ್ಣಲ್ಲಿ ನೀರು ಬರ್ತವೆ.
ಕಲ್ತ್ಕೊಂಡ್ಬಿಟ್ಟೆ ನೀನು ಸುಖವ. ನೈಟ್ ಹೊತ್ತು ನಿದ್ದೆ ಬರಲ್ವಾ?
ಈ ಟ್ರಾಫಿಕ್
ಅದೊಂಥರ ಕಷ್ಟ ಟ್ರಾಫಿಕ್ಕು. ಆದ್ರೆ ನೈಟ್ ಹೊತ್ತು ನಿದ್ದೆ ನಿದ್ದೆ ಹಿಡ್ಕೊಂಡು ಓಡಿಸ್ಬೇಕಲ್ಲ. ಹಾಂ.
ತಲೆ ಕೆಟ್ಟಾರ ಬಂದಂಗೆ ಬರ್ತದೆ ಬೈಕ್ ತಗೊಂಡು
ಹಾಂ,
ಧೂಳು.
ಆದರೂ ಟ್ರಾಫಿಕಲ್ಲಿ ಗಾಡಿ ಓಡ್ಸೋಕೆ ಡಬಲ್ ಗುಂಟೆ ಬೇಕು ಕಣಪ್ಪ.
ಗಾಡಿ ಗಾಡಿ ಎಲ್ಲ ಕ್ಲೀನ್ ಮಾಡಿದ್ದು ಧೂಳು.
ಕ್ಲೀನ್ ಮಾಡಿದ್ದ ಯಾವಾಗ?
ರಾತ್ರಿ 1 ಗಂಟೆಗೆ ಎದ್ದು 3 ಗಂಟೆ 3:30ವರೆಗೂ ತೊಳೆದಿತ್ತು.
ವಾ, ಮ್ಯಾಟೆಲ್ಲ ಅಲ್ಲೇ ಹಾಕೋಯ್ದು ಯಾಕೆ?
ಅಲ್ಲ, 2 ಗಂಟೆಗೆ ಎದ್ದಿದ್ದು, 2 ಗಂಟೆಯಿಂದ 3:30.
ಯಾಕಪ್ಪ ರಾತ್ರಿ ನಿಂಗೆ ನಿದ್ದೆ ಬರಲ್ವ ನಮ್ಮ ಮರೆಯ? ಹಂಗೆ ಇದು ಮಾಡ್ತೀಯ. ನಾನೇ ಹಗ್ಲು ನಿದ್ದೆ ಮಾಡಿ, ಅದಕ್ಕೆ ರಾತ್ರಿ ನಿದ್ದೆ ಮಾಡ್ತಾ ಇಲ್ಲ. ಅಪ್ಪ ಮಂಕಂಡಿದ್ದೊಂದೇ ಗೊತ್ತು ಕಣಪ್ಪ ನಂಗೆ. ಕೆಮ್ಮಿಗೂ ಅದಕ್ಕೂ ನಿಬ್ಲೇಷನ್ ಹಾಕೊಂಡಿದ್ದಲ್ಲ, ನಿದ್ದೆ ನಿದ್ದೆ. ಪುನರ್ಮಗುನ್ ಸಖತ್ ನಿದ್ದೆ. ಎದ್ದಿದ್ದೆ ಲೇಟ್ ಇವತ್ತವನು.
ಫ್ರೆಂಡ್ಸ್, ಇನ್ನೂ ಡಾಕ್ಟ್ರು ಬಂದಿಲ್ಲ. ನಮ್ಮನೆಯವ್ರಿಗೆ ನಿದ್ದೆ, ಅದಕ್ಕೆ ಮಲಗಿರೋ, ಡಾಕ್ಟ್ರು ಬಂದಾಗ ಕರಿತೀನಿ ಅಂತ ಹೇಳ್ಬಿಟ್ಟು ಕಳಿಸಿದ್ದೀನಿ.
ಈಗ ನನಗೆ BP check ಮಾಡ್ತಾ ಇದ್ದಾರೆ. ಸ್ವಲ್ಪ ಲೋ BP ಇದೆ ಅಂತ ಎಲ್ಲ ಹೇಳಿದ್ರು, ತೋರಿಸ್ಕೊಂಡು ಬಂದ್ವಿ.
ಇಂಜೆಕ್ಷನ್ ಕೊಟ್ಟರು ಕಮ್ಮಿ ಅಲ್ವೇ ನಮ್ಮರೆಯ? ಕೊಡ್ತಿದ್ದಂಗೆ ಕಮ್ಮಿ ಆಗ್ತಾ ಅಂತೀಯ. ಸರಿ.
ನಂಗೆ ಈ ಶೆಕಿಗೆ ಅರ್ಧ ಕೆಮ್ಮು.
ಇನ್ನು ಹಾಸ್ಪಿಟಲಿಂದ ಬಂದು ಫುಲ್ಲು ಸುಸ್ತಾಗ್ಬಿಡ್ತು ನನಗೆ. ಇಂಜೆಕ್ಷನ್ನು ಮತ್ತು ಒಂದೇ ಸಲ 5 to 6 ಥರದ್ದು ಇದನ್ನು ಕೊಟ್ಟಿದ್ದರು ಟ್ಯಾಬ್ಲೆಟ್ಸ್ ಎಲ್ಲ. ಸೊ ಅದನ್ನೆಲ್ಲ ನುಂಗಿ ಮತ್ತು ಸಿರಪ್ ಎಲ್ಲ ತೊಗೊಂಡು ಸ್ವಲ್ಪ ಸುಸ್ತಾದಂಗೆ ಆಗ್ತಾಯಿತ್ತು. ಸೊ ನಿಧಾನ ಕೆಲಸ ಮಾಡ್ತಾಯಿದ್ದೆ. ಇವಾಗ ಸೊಪ್ಪಿನ ಸಾರು ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಅಂದರೆ ಊರಿಂದ ಸೊಪ್ಪು ಕೊಟ್ಟು ಕಳಿಸಿದ್ರು ಅತ್ತೆ. ನನಗೆ ಒಂದು ವಾರಕ್ಕಾಗುವಷ್ಟು ಸೊಪ್ಪು ಕೊಡ್ತಾರೆ. ಒಂದು ವಾರ ಆದರೂ ಏನಾಗಲ್ಲ, ಹೊಲದ ಸೊಪ್ಪು ಕರ್ಗೋದಿಲ್ಲ. ಅಂದರೆ ನೀರು ಪಾರು ಕೆಮಿಕಲ್ ಏನೂ ಹಾಕಿರಲ್ವಲ್ಲ, ಸೊ ಹಾಗಾಗಿ ಚೆನ್ನಾಗಿ ಫ್ರೆಶ್ ಆಗಿರುತ್ತೆ. ಅಪ್ ಟು ಒಂದು 15 ಡೇಸ್ವರೆಗೂ ಇಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಇವತ್ತು ಸೊಪ್ಪಿನ ಸಾರು ಮಾಡೋಣ ಅಂತ ಹೇಳಿ, ಬಸ್ಸಾರು ಮಾಡೋಣ ಅಂತ ಹೇಳಿ ವೀಡಿಯೋ ಮಾಡ್ಕೊಳ್ಳೋಣ ಅಂತಿದ್ದೆ. ಅಷ್ಟೊತ್ತಿಗೆ ತುಂಬ ಓವರ್ ಟೈಮ್ ಆಗೋಗ್ಬಿಟ್ಟಿತ್ತು. ಪುನರ್ ಕರ್ಕೊಂಬರೋಕ್ಕೂ ಕೂಡ ಟೈಮ್ ಆಗಿತ್ತು. ಆಮೇಲೆ ಅವ್ನು ಬೆಳಗ್ಗೆ ಬ್ರೇಕ್ಫಾಸ್ಟ್ ಒಂದೇ ಮಾಡ್ಕೊಂಡು ಹೋಗಿರೋದು, ಲಂಚ್ ಎಲ್ಲ ಇಲ್ಲ ಇವಾಗ, ಅಲೋ ಇಲ್ಲ ಎಕ್ಸಾಮ್ ಮುಗಿಯೋವರೆಗೂ. ಸೊ 9 to 12:30ವರೆಗೂ ಅವನು ಸ್ವಲ್ಪ ಹೊಟ್ಟೆ ಹಸಿವು ಅಂತಲೇ ಇರ್ತಾನೆ. ಸೊ ಹಾಗಾಗಿ ಎಕ್ಸಾಮು ಅದು ಇದು ಓರಲ್ಲೆಲ್ಲ ಮಾಡ್ತಾ ಇರ್ತಾರಲ್ವ, ಸೊ ದೊಡ್ಡವ್ರಿಗೆ ಮಾಡ್ದಂಗೆ ಇವನಿಗೂ ಕೂಡ ಎಕ್ಸಾಮ್ ಮಾಡ್ತಾರೆ. ಅವ್ರ ಮ್ಯಾಮ್ ಕರೆದೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಸೊ ಹಾಗಾಗಿ ಅವನು ಕೂಡ ಹೊಟ್ಟೆ ಹಸ್ಕೊಂಬರ್ತಾನೆ ಅಂತ ಹೇಳ್ಬಿಟ್ಟು ಬೇಗ ಬೇಗ ಅಡುಗೆ ಮಾಡ್ತಾಯಿದ್ದೆ. ಸಾಂಬಾರು ಒಂದು ಮಾಡಿದ್ರೆ ಬೆಳಗ್ಗೆ ಚಿತ್ರಾನ್ನದ ಅನ್ನ ಇದೆ, ಅನ್ನ ಹಾಕ್ಕೊಡ್ಬೋದು ಅಂತ. ಬಟ್ ಅವ್ನು ಬರೋ ಅಷ್ಟ್ರೊಳಗೆ ಮಾಡೋಕ್ಕಾಗಲೇ ಇಲ್ಲ, ಟೈಮ್ ಆಗೋಗ್ಬಿಡ್ತು. ಹಾಗಾಗಿ ಬಂದ ತಕ್ಷಣ ಸ್ವಲ್ಪ ಒಂದೆರಡು ಹಾಲ್ಕೋ ಮತ್ತು ದಾಳಿಂಬೆ ಎಲ್ಲ ಕಟ್ ಮಾಡಿಕೊಟ್ಟೆ. ಆಮೇಲೆ ತಿಂದು ಮಲಗ್ದ, ಎದ್ಮೇಲೆ ಊಟ ಮಾಡಿಸ್ದೆ. ಹಂಗಾಯ್ತು ಕತೆ. ಸೊ ಬಸ್ಸಾರು ಅಂದರೆ ನನಗೆ ಫೇವ್ರೇಟು, ಆಲ್ ಟೈಮ್ ಫೇವ್ರೇಟ್ ಸಾಂಬಾರು ಅಂದರೆ ಬಸ್ಸಾರು. ಆದರೆ ನಮ್ಮನೆಯವ್ರಿಗೆ ಇಷ್ಟ ಆಗಲ್ಲ ಅದು. ನಮ್ಮನೆಯವ್ರಿಗೆ ನೀರು ಮೊಳಕೆ ಹುಳಿಕಾಳು ಸಾಂಬಾರು, ಮಸಾಲೆ ಸಾಂಬಾರು ಈ ಥರ ಇಷ್ಟ ಆಗುತ್ತೆ ಅಷ್ಟೇ. ಅದು ಕೂಡ ಜಾಸ್ತಿ ತಿನ್ನಲ್ಲ, ಆದರೂ ಅದೊಂದು ಸ್ವಲ್ಪ ಇಷ್ಟಪಟ್ಟು ತಿಂತಾರೆ. ಇನ್ನು ಕಾವೇರಿ ನೀರು 3 ದಿನ ಬರಲ್ಲ ಅಂತ ಬೇರೆ ಹೇಳ್ತಾಯಿದ್ರು. ಸೊ ಹಾಗಾಗಿ ನೀರು ಬಂದಿದೆಯಾ ಅಂತೆಲ್ಲ ಚೆಕ್ ಮಾಡಿ ಇನ್ನೊಂದು ಸಲ ಎಲ್ಲ ನೀರೆಲ್ಲ ಇಟ್ಕೊಂಡು ಈಗ ಕಾಳೆಲ್ಲ ಆಯಿತು, ಅಡುಗೆನೂ ಆಯಿತು. ಕಾಳು ನೋಡಿದ್ರೆ ತಿನ್ನಬೇಕು ಅಂತ ಅನ್ಸುತ್ತೆ ನನಗೆ. ಆದರೆ ನಮ್ಮನೆಯವ್ರಿಗೆ ಏನೋ ಗೊತ್ತಿಲ್ಲ, ಇಂಥ ಕಾಳುಗಳು ಅವ್ರಿಗೆಲ್ಲ ಇಷ್ಟನೇ ಆಗೋದಿಲ್ಲ. ಅಂದರೆ ನಾನು ಫುಲ್ ವಿಪರೀತ ತಿಂತೀನಿ ಅಂತಲ್ಲ, ಬಟ್ ಇಷ್ಟ ನನಗೆ ಮುದ್ದೆ ಜೊತೆ ಅನ್ನದ ಜೊತೆ ಎಲ್ಲ ಇಷ್ಟಪಟ್ಟು ತಿಂತೀನಿ. ಸಾಂಬಾರು ಕೂಡ ರೆಡಿ ಆಯಿತು. ರೆಸಿಪಿ ಆಲ್ರೆಡಿ ನಾನು ಬಸ್ಸಾರು ಸಾಂಬಾರು ಮಾಡೋದು ತುಂಬ ಸಲ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಹಾಗಾಗಿ ಇನ್ನು ಪುನರ್ವು ಮಲಗಿದ್ದ, ಇನ್ನು ಅನ್ನಕ್ಕಿಟ್ಟು, ಇದು ಬೆಳಗ್ಗೆ ಅನ್ನ ಚಿತ್ರಾನ್ನಕ್ಕೆ ಮಾಡಿದ್ನಲ್ಲ ಆ ಅನ್ನ ಇದು. ಹಾಗಾಗಿ ಆ ಅನ್ನನೇ ಊಟ ಮಾಡ್ತಿದ್ದೀನಿ. ಮಾತ್ರೆ ತೊಗೊಂಡಿದ್ಕೋ ಏನಕ್ಕೋ ತುಂಬ ಹಸುವಾಗ್ತಿತ್ತು ನನಗೆ, ಹಾಗಾಗಿ ಊಟ ಮಾಡ್ತಿದ್ದೀನಿ. ನಿಂತ್ಕೊಳ್ಳೋಕ್ಕೂ ಕೂಡ ಆಗ್ತಿರ್ಲಿಲ್ಲ ನನಗೆ. ಫಸ್ಟು ಊಟ ಮಾಡಬೇಕು ಅಂತ ಅನ್ನಿಸ್ತಾಯಿತ್ತು. ಹಾಗಾಗಿ ಬಸ್ಸಾರು ಬೇರೆ ಅಲ್ವಾ ನನ್ನ ಫೇವ್ರೇಟು, ಊಟ ಮಾಡಲಿಲ್ಲ ಅಂದರೆ ಹೆಂಗೆ? ಹಾಗಾಗಿ ಫಸ್ಟ್ ಊಟ ಮಾಡಿ ಆಮೇಲೆ ನಮ್ಮ ಮನೆಯವ್ರಿಗೂ ಕೂಡ ಇದ್ದರು, ಅವ್ರಿಗೆ ಹಾಕ್ಕೊಟ್ಟೆ.
ಮಾಮೂಲಿ ಹೋಗ್ತೀನ ಅಂತ ಆ ಕಡೆಯಿಂದ ಹಾಕಿ ಇಲ್ಲಿಂದ ಯಾವ ಹೋಗ್ತದೆ ದೂರ.
ಮತ್ತೀಗ?
ಈ ಕಡೆ ಯಾವ್ದಾರು ಚೇಂಜ್ ಮಾಡು ನೀನು ಹಾಕಿ. ಕಲ್ಲಿಡು.
ಏ, ಕಲ್ಲು ಯಾತ್ರೆ ಬರ್ತವೆ.
ಸೊಪ್ಪಲ್ಲಿ.
ತೊಳೆದಿದ್ದೀನಿ.
ಹ್ಞೂ. ಇಷ್ಟೇ ಇಷ್ಟು ಇಟ್ಕೊಂಡಿದ್ದು ಬಾಯಿ ಅದೇ ಸಿಕ್ತು.
ಬೇರೆ ತಿನ್ನು, ಸಿಗಲ್ಲ.
ಹ್ಞೂ.
ಊಟ ಮಾಡಿದೆ 2 ಗಂಟೆಗೆ, ಆದರೂ ಯಾಕೋ ಹೊಟ್ಟೆ ಹಸಿತು. ಮಾತ್ರೆ, ಇಂಜೆಕ್ಷನ್ನು, ಇದಕ್ಕೆ ಮತ್ತೆ ಟೀ ಮಾಡ್ಕೊಂಡೆ. ಬೆಳಗ್ಗೆ ಬರೀ ಟೀ ಕುಡ್ದಿರ್ಲಿಲ್ವಲ್ಲ.
ಇನ್ನು ನಮ್ಮ ಮನೆಯವರು ಡ್ಯೂಟಿಗೆ ಹೋಗಿಲ್ಲ. ಅಂದರೆ ಇವತ್ತು ಯಾಕೋ ಅಂದರೆ ಸೋಮವಾರ ಮತ್ತು ಶುಕ್ರವಾರ ಡ್ಯೂಟಿಗಳು ಕಡಿಮೆ ಇರುತ್ತೆ. ಸೊ ಹಾಗಾಗಿ ಅವ್ರಿಗೂ ಕೂಡ ಲಾಗಿನ್ ಹಾಕಿರಲಿಲ್ಲ. ಅಷ್ಟರೊಳಗೆ ನಾನು ಕೂಡ ಬಟ್ಟೆ ಎಲ್ಲ ನೆನೆಸಿದ್ದೆ, ಮಧ್ಯಾಹ್ನ ನೆನೆಸಿದ್ದು, ತೊಳೆಯೋಕೆ ಆಗೇ ಇರಲಿಲ್ಲ. ಇವಾಗ ಟೈಮ್ ಬಂದು 5:30 ಆಗಿದೆ. ಅಂದರೆ ನನಗೆ ಹಾಸ್ಪಿಟ್ಲಿಗೆ ಹೋಗಿ ಬಂದಿದ್ದಕ್ಕೆ ಏನೋ ಒಂಥರ ಆಗ್ಬಿಟ್ಟಿತ್ತು. ಸೊ ಹಾಗಾಗಿ 5:30ಯಲ್ಲಿ ಎಲ್ಲ ಬಟ್ಟೆಗಳೆಲ್ಲ ವಾಶ್ ಮಾಡಿ ಒಣಗಾಕ್ತಿದ್ದೀನಿ. 6 ಗಂಟೆ ಮೇಲೆ ಬಟ್ಟೆ ಒಗಿಬಾರ್ದಂತೆ, ಇದು ನಮ್ಮ ಪಕ್ಕದ ಮನೆ ಅಕ್ಕನ ಸಿದ್ಧಾಂತ. ಅವ್ರು ಹೇಳ್ತಾ ಇರ್ತಾರೆ ಆ ಥರ ಎಲ್ಲ ಒಗಿಬಾರ್ದು ಅಂತ ಕೆಲವೊಂದು ಶಾಸ್ತ್ರಗಳೆಲ್ಲ ನನಗೆ ಹೇಳ್ತಾ ಇರ್ತಾರೆ. ಸೊ ಹಾಗಾಗಿ 6 ಗಂಟೆ ಒಳಗಡೆ ಒಗೆದು ಒಣಗಾಕ್ತಾ ಇದ್ದೀನಿ. ಮತ್ತು ಇನ್ನು ಪುನರ್ವನ್ ಬಿಟ್ಟು ಬಂದಿದ್ದೀನಿ ಕೆಳಗಡೆ ಟಿವಿ ನೋಡು ಅಂತ. ಅವನು ಕೂಡ ಕೂಗಾಡ್ತಾ ಇದ್ದಾನೆ, ಅದಕ್ಕೆ ಮೇಲಿದ್ದೀನಿ ಅಂತ ಹೇಳಿದ್ದೀನಿ. ನಮ್ಮ ಮನೆಯವ್ರನ್ನೂ ಕೂಡ ಬಟ್ಟೆ ಎಲ್ಲ ಒಣಗಾಕಿ ಎಬ್ಬಿಸ್ಬೇಕು.
ಹಾಯ್, ಯಾಕೆ ಬಂದಿದ್ದು?
ಫೋನ್ ಎಲ್ಲರೂ ಬೇರೆ ಜಾಗದಲ್ಲಿ ಇರ್ತೀಯ ಅಂತ.
ಪಪ್ಪಗೆ ಶರ್ಟ್ ಹಾಕ್ಸ್ಕೊಂಡು ಹೇಳಿಲ್ವಾ?
ಅವ್ರು ಹಾಕ್ಲೇ ಇಲ್ಲ.
ಯಾಕೆ?
ನಂಗೇನ್ ಗೊತ್ತಾ?
ಹಾಕು ಪಪ್ಪ ಅನ್ಬೇಕಿತ್ತು.
ನಾನು ಹೇಳ್ದೆ, ಅವ್ರೇನು ಅಂತ ಕೇಳಿದ್ರು.
ಹಾಂ,
ಹಂಗೆ ಹಾಕು ಅಂದ್ರೆ ಹಾಕ್ಲೇ ಇಲ್ಲ.
ನೋಡಪ್ಪ ಅವ್ರನ್ನ. ಹಾಕು ಪಪ್ಪ ಅಂತ ಹೇಳ್ಬೇಕಿತ್ತು ನೀನು.
ನಾನು ಹೇಳ್ದೆ ಕಣಮ್ಮ.
ಇನ್ನೊಂದು ಸೊಳ್ಳೆ ಕಚ್ತವೆ, ಹಾಕು ಪಪ್ಪ ಅಂತ ಅನ್ಬೇಕಿತ್ತು.
ಫಸ್ಟೇ ನಾನು ಹೇಳ್ದೆ.
ಹೇಳ್ದಾ?
ಹ್ಞೂ.
ಹೇಳಿರು ಹಾಕ್ಲಿಲ್ವಾ?
ಹ್ಞೂ, ಇಲ್ಲ.
ಹೋಗ್ತೀನಿ ಸರಿ, ಮಾಡ್ತೀನಿ.
ಅಪ್ಪ.
ಹಬ್ಬ ಮಾಡ್ತೀನಿ ಹಬ್ಬವ. ದೂರ ಹೋಗು ಬಾ, ಈ ಕಡೆ ನೀರು ಸಿಗುತ್ತೆ.
ಯಾವ ಕಡೆಗೆ? ಈ ಕಡೆಗಾ?
ಆ ಕಡೆ ಹೋಗು ಮತ್ತೆ.
ಫೋನ್ ನಪ್ಪ.
ಬೇಡ, ಫೋನ್ ಮುಟ್ಟಂಗಿಲ್ಲ ಹೇಳಿದ್ದೀನಿ. ನಾನು ವಿಡಿಯೋ ಮಾಡಕ್ಕೆ ಇಟ್ಟಿದ್ದೀನಿ ನಾನು.
ಅಯ್ಯೋ ಅಯ್ಯೋ, ಸುಮಾರು ನೀನು ಕಾಣ್ತೀಯಾ?
ಹ್ಞೂ, ವಿಡಿಯೋ ಮಾಡಕ್ಕೆ ಇಟ್ಟಿದ್ದೀನಲ್ಲ, ಅದ್ರಲ್ಲಿ ಕಾಣ್ತೀನಿ.
ಹೇಗೆ? ನಾನಂತೂ ಎಷ್ಟು ಕಟ್ಕೊಳಮ್ಮೆ ಅಮ್ಮ.
ಯಾಕವ್ವ?
ದಿನ ಬೆಳಗ್ಗೆ, ರಾತ್ರಿ, ಮಧ್ಯಾಹ್ನ ಎಷ್ಟು ಕಟ್ಕೊಳಮ್ಮ.
ಹಾಂ, ಯಾಕೆ ಹಂಗೆ ಕಡಿತೈತೆ?
ದಿನ ಹಂಗೆ. ರಜೆ ಬಂದ ಬೆಳವಣಿಗೆ ಅಲ್ಲೂ ಹಂಗೆ.
ನೋಡಪ್ಪ, ಏನಪ್ಪ ಮಾಡೋದು? ಯಾಕಂತ ಕಡಿತೈತೆ? ಬೆಳಗ್ಗೆ ಹಾಸ್ಪಿಟಲ್ಗೆ ಹೋಗಿದ್ದು ಮಗ್ನೆ ನಾನು ಪಪ್ಪ. ಅವಾಗ ನಿನ್ಗೆ ಮೈ ಕಡಿಯುತ್ತೆ ಅಂದಿದ್ರೆ ನಿನ್ನನ್ನು ಕರ್ಕೊಂಡು ಹೋಗ್ಬೋದಿತ್ತು.
ಇವಾಗ ಇವಾಗ ಪಾಪ ಎದ್ದಾಗ ಕರ್ಕೊಂಡು ಹೋಗ್ಬೋಮ್ಮ.
ಇವಾಗ ಟೈಮ್ ಆಗುತ್ತಲ್ಲ ಬರ್ಬೋದು ಡ್ಯೂಟಿಗೆ.
ಅಯ್ಯೋ, ಡ್ಯೂಟಿ ಡ್ಯೂಟಿ ರಜಾ.
ಓ, ರಜಾ ಹಾಕಿರೆ ಮತ್ತೆ ಚೀಟಿ ಕಟ್ಟೋದು, ನೀನು ಓದ್ಸೋದೆಲ್ಲ ಹೆಂಗೆ? ಬರೀ ರಜಾ ಹಾಕೊಂಡು ಕುತ್ಕೊಂಡ್ರೆ? ಹಾ, ಬರೀ ರಜಾ ಹಾಕೊಂಡು ಕುತ್ಕೊಂಡ್ರೆ ನೀನು ಓದ್ಸೋದು ಹೆಂಗ ಮಗನೇ?
ಅಯ್ಯೋ, ಮೈ ಕೆಟ್ಟ ಕಣಮ್ಮ.
ಮೈ ಕೆಟ್ಟನಾ? ನೋಡೋಣ, ಇರು, ನಾಳೆ ಹಂಗೆ ಇದ್ರೆ ಒಂದು ಇಂಜೆಕ್ಷನ್ ಮಾಡ್ಸೋಣ.
ಇಂಗ್ಲೀಷನ್ನ.
ಹಾಂ.
ಯಾ ಸಮಾನ್ ರಜೆ ಬೆಳವಾಡಿ ಮಸನ್ ಬಿಡ, ಇಲ್ಲಿ ಬೇಡ.
ಹೌದಾ? ಇಂಜೆಕ್ಷನ್ ಅನ್ನೋದು ಬೇಡವಾ?
ಅಲ್ಲಿ ಮಸಾಲೆ.
ಅಲ್ಲಿ ಮಾಡ್ಸಲೇ. ಅಲ್ಲಿ
ಎರಡೇ ದಿನ ಇರು. ಬೆಳವಾಡಿ ಬೆಳವಾಡಿ.
ಬೆಳವಾಡಿ ಬೆಳವಾಡಿ. ಸ್ಯಾಟರ್ಡೆಯಿಂದ ರಜೆ ಅಂತೆ ಮ್ಯಾಮ್ ಹೇಳಿರು.
ನಂಗೂ ಗೊತ್ತು.
ಯಾವಾಗ ಹೇಳಿರು?
ನಂಗೆ ಮುಂಚೆನೆ ಗೊತ್ತು.
ನಿಂಗೆ ಹೆಂಗ್ ಗೊತ್ತು ಮುಂಚೆನೆ? ಮುಂಚೆನೆ ಹೆಂಗ್ ಗೊತ್ತವ?
ನಂಗೆ ಗೊತ್ತು ಕಣಮ್ಮ.
ಹೆಂಗೆ?
ನಾನು ಕ್ಲಿಪ್ ಹಾಕ್ಬೇಕು.
ಹಾ.
ನಾನು ಕ್ಲಿಪ್ ಹಾಕ್ಬೇಕು.
ನಿಂಗೆ ಸಿಗಲ್ಲ ಮಗ್ನೆ.
ಸುಮ್ಮನೆ.
ಸರಿ ಸರಿ, ಲಾಸ್ಟಿಗೆ ಹಾಕಿಸ್ತೀನಿ ತಡಿ.
ಇನ್ನು ಅವ್ರು ಮಲಗಿದ್ರಲ್ಲ, ಬಟ್ಟೆ ಹಾಕೋ ಅಂತ ಹೇಳ್ಬಿಟ್ಟು ಬಂದಿದ್ದೆ. ಅಂದರೆ ಯೂನಿಫಾರ್ಮ್ ರಿಮೂವ್ ಮಾಡಿಬಿಟ್ಟು ಹಿಂಗೆ ಬನೀನಲ್ಲಿ ಮಲಗ್ತಾನೆ, ಆವಾಗ ಸೊಳ್ಳೆ ಕಡಿತವೆ ಇದ್ಮೇಲೆ ಅಂತ ಹೇಳ್ಬಿಟ್ಟು ಶರ್ಟ್ ಹಾಕ್ಕೊಳ್ಳೋ ಅಂತ ಕೊಟ್ಟು ಬಂದಿದ್ದೆ, ನಿಮ್ಮ ಪಪ್ಪನ ಕೈಲಿ ಹಾಕಿಸ್ಕೊ ಅಂತ. ಹಂಗಾಗಿ ಅವರು ಮಲಗಿದ್ರಲ್ಲ, ನಿದ್ದೆಗಣ್ಣಲ್ಲಿ ಹಾಕಿಲ್ಲ, ಅದನ್ನೇ ಬಂದು ಕಂಪ್ಲೇಂಟ್ ಹೇಳ್ತಾ ಇದ್ದಾನೆ. ಈಗ ಹೋಗಿ ಕಾಫಿ ಮಾಡಿಕೊಟ್ಟು ಎಬ್ಬಿಸ್ಬೇಕು. 5:30ಗೆ ಎಬ್ಬಿಸು ಅಂತ ಹೇಳಿದ್ರು. ಇವಾಗ ಆಲ್ರೆಡಿ 5:45 ಆಗೇ ಹೋಯ್ತು. ಈಗ ಹೋಗಿ ಎಬ್ಬಿಸ್ಬೇಕು. ಈರುಳ್ಳಿ ಎಲ್ಲ ಒಣಗಿಸಿದ್ದೆ, ಈರುಳ್ಳಿ ದಟ್ಟ ಎಲ್ಲ ಒಣಗಾಕಿದ್ದೆ. ಹಂಗಾಗಿ ಅವನು ಕೂಡ ಎಲ್ಲ ತಕ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ತಕ್ಕೊಂಡು ಇವಾಗ ಹೋಗ್ತಾ ಇದ್ದೀನಿ ಕೆಳಗಡೆ. ಇನ್ನು ಕೆಂಪು ಸ್ವಲ್ಪ ಕಡಿಮೆ ಆಗಿದೆ, ಹಂಗಾಗಿ ಬಜ್ಜಿ ಮತ್ತು ಕಾಫಿ ಮಾಡಿದ್ದೀನಿ. ಅಂದರೆ ಬಜ್ಜಿ ನಾನು ಮಾಡಿದ್ದಲ್ಲ, ಆ ಹೋಟೆಲಿಂದ ತಂದಿದ್ದ. 30 ರೂಪಾಯಿನ ಬಜ್ಜಿ ತಂದರೆ ನಮಗಿಬ್ಬರಿಗೆ ಕರೆಕ್ಟಾಗಿ ಆಗುತ್ತೆ. ಸೊ ಏನೋ ಒಂಥರ ತಿನ್ನಬೇಕು ಅನ್ನಿಸ್ತಿತ್ತು, ಬಾಯೆಲ್ಲ ವಿಷ ವಿಷ ಥರ.
ಬಿಡಿಸ್ಕೊಡೋಣ.
ಅರೆ, ಚಿಕ್ಕ ಚಿಕ್ಕದು ಈರುಳ್ಳಿ ನೂರು ಬೆದ್ದು.
ಯಾಕೆ ಹಂಗೆ ಇದು ಮಾಡ್ತಿದ್ದೆ? ಹೊಡಿತಕೋ. ಚೆನ್ನಾಗವ ಬಜ್ಜಿ. ವಾವ್.
ಕಡೆ.
ಏನವ?
ತಿನ್ನು ಮಗನ, ಚೆನ್ನಾಗಿದೆ ಖಾರ ಎಲ್ಲ.
ಸಖತ್ತಾಗಲ್ವಾ? ಮತ್ತೆ ಹಂಗೆ ತಿಂತೀನಿ ಸುಮ್ಮನೆ. ಚೆನ್ನಾಗಿದಾವಲ್ಲ ಕಂದ? ಬಟ್ಟೆ ಎಲ್ಲ ಒಗೆದು ಸುಸ್ತಾಗೋತದೆ. ಮಾತ್ರೆ ನುಂಗಿದ್ದಕ್ಕೂ ಅದಕ್ಕೂ ಏನೋ ಒಂಥರ ಸುಸ್ತು ಒಂಥರ ಆಗ್ತಿತ್ತು ಕಣಪ್ಪ. ಹಾಂ, ನಿಂಗೂ ಹಂಗೆ ಆಗ್ತಿದಾ?
ಏನಾಯ್ತು?
ಒಟ್ಟಿಗೆ ಮಾತ್ರೆ ನುಂಗಿದ್ರೆ ಅಷ್ಟೊಂದು ಅದಕ್ಕೆ ಅಂತ. ಹಾಂ, ಫುಲ್ಲು ಒಂಥರ ಕೈ ಕಾಲೆಲ್ಲ ಸೋಲು.
ಏನಾಗ್ತದೆ?
ಸಾಕು.
ಹ್ಞೂ, ಆಟ ಆಡ್ತೀರಾ? ಇವತ್ತು ಚೆನ್ನಾಗಿ ಓದ್ಕೋಬೇಕು ಆಯಿತಾ? ನಾನೇನು ಚೆನ್ನಾಗೇ ಬರ್ತೀಯ, ಅದು ಯಾಕೆ ಹಂಗೆ ತಪ್ಪು ಮಾಡಿದೆ?
ಚೌ ಕಣಮ್ಮ, ಚೌ
ಕೊಡ್ತೀನಿ ಇರು ಮಗನೇ.
ಬ್ಲಾಗ್ ಮಾಡ್ಕೊತಿದ್ಯಾ?
ಹ್ಞೂ, ಕರೆಕ್ಟ್, ನನ್ನ ಮಗ ಕರೆಕ್ಟಾಗಿ ಗೆಸ್ ಮಾಡ್ಯಾನೆ.
ನಿನ್ ಟ್ರೈಪಾಡ್ ಇಕ್ಕಿದ್ರೆ ನಾನು ನೋಡಿಲ್ಲ.
ಹೌದಾ?
ಇನ್ನು ಇಬ್ರಿಗೂ ಜೊತೆಲಿ ಕುತ್ಕೊಂಡು ಬೋಂಡ ಮತ್ತು ಸಾರಿ ಬಜ್ಜಿ, ನನಗೆ ಬೋಂಡ ಬೋಂಡ ಅನ್ನಂಗೆ ಆಗುತ್ತೆ. ನಮ್ಮ ಕಡೆ ಎಲ್ಲ ಬೋಂಡ ಬೋಂಡ ಅಂದರೆ ಅಭ್ಯಾಸ, ಹಂಗಾಗಿ ಮೆಣಸಿನ್ಕಾಯಿ ಬೋಂಡ ಅಂತ ಅಂದು ಅಭ್ಯಾಸ. ಇಲ್ಲಿ ಬಜ್ಜಿ ಅಂತಾರೆ. ಬಜ್ಜಿ ತಿಂದು ಕಾಫಿ ಕುಡಿದು ನಮ್ಮನೆಯವರು ಕೂಡ ಹೊರಡ್ತೀನಿ ಅಂತ ಹೊರಟ್ರು. ಈ ಟೈಮ್ ಬಂದು 6:30 ಏನೋ ಆಗಿತ್ತು. ಅಂದರೆ ಅವ್ರಿಗೆ ಲೇಟಾಗಿ 10 ಗಂಟೆ ಲಾಗಿನ್ ಕೊಟ್ಟಿದ್ರು. ಸೊ ಹಾಗಾಗಿ ಈ ಕಡೆಯಿಂದ ಖಾಲಿ ಹೋಗ್ಬೇಕಲ್ವ, ಹಾಗಾಗಿ ನಿಧಾನಕ್ಕೆ ಊಬರ್ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹೊರಟ್ರು ಅವರು ಕೂಡ. ಚೆನ್ನಾಗಿತ್ತು ಬಜ್ಜಿ. ಏನೋ ಒಂಥರ ಮನೇಲಿ ಮಾಡೋದಕ್ಕಿಂತ ಹೋಟೆಲ್ ಬಜ್ಜಿ ನಂಗೆ ಸಖತ್ ಇಷ್ಟ ಆಗುತ್ತೆ. ಸೊ ಮನೇಲೂ ಮಾಡೋದು ಇಷ್ಟ ಆಗುತ್ತೆ, ಬಟ್ ಆದರೂ ಹೋಟೆಲಲ್ಲಿ ಏನೋ ಒಂಥರ ಡಿಫ್ರೆಂಟಾಗಿ ಮಾಡಿರ್ತಾರೆ, ಆರೋಗ್ಯಕ್ಕೆ ಒಳ್ಳೇದಲ್ಲ. ಆದರೂ ಏನು ಮಾಡೋದು, ಇಷ್ಟ ಅಂತ ತಿಂತಾ ಇದ್ದೀವಿ.
ಮೊಬೈಲು ಸಿರಪ್ಪು ಎಲ್ಲ ಬಿಟ್ಟೋಗೋದು, ನಾನು ಅಸಿಸ್ಟೆಂಟ್ ತಂದ್ಕೊಡೋದು. ಇಟ್ಕೊಂಡು ಇಟ್ಕ
ಬೇಡ ಬೇಡ, ಬಂದು ಬಿಡ್ತೀನಿ.
ಬಾಟ್ಲಿ ತರೋಕೆ ಮನೆ ಕೆಲಸ ಮಾಡೋಕೆ ಇಟ್ಕೊಂಡು ಅಲ್ವಾ ಗಂಡ ನನ್ನ? ಹೆಂಗೆ ಹೇಳ್ತೀನಿ ನೋಡು, ಮರ್ತು ಮರ್ತು ಬರೋದು, ನಾನು ತರೋದು. ಅಪ್ಪ ನಿನ್ನ ಮಗ ಮುತ್ಕೊಟ್ಟಿಲ್ಲ ಅಂತ ಬರ್ತೀನಿ.
ಮುಟ್ಕೊಳ್ಬೇಕು.
ಹ್ಞೂ ಬಾರಪ್ಪ ದೊರೆ, ಏನಪ್ಪ ಮಗುಂದು ಹಿಂಗಲ್ಲ ಲವು. ಇಲ್ಲಿ ಚೇಮ ನಿನ್ನ ಮಗ ವಾ ಒತ್ತೈತಿ. ಲವ್ವ ಲವ್.
ಎಲ್ಲಿ ಪಿಕಪ್ ಕೊಟ್ರಿ ಅದು ಚಮ್ಮ ಗಂಡ?
ಎತ್ಕಲ ಎತ್ಕ.
ಗೊತ್ತಿಲ್ವಾ?
JP Nagar.
JP Nagar.
ಸರಿ, ನೋಡಿ.
ಬಾಯ್, ಬರ್ರಿ ಅಲ್ಲಿ ಹೋಗೋಣ.
ಇನ್ನು ಪುನರ್ವುಗೆಲ್ಲ ರಿವಿಷನ್ ಮಾಡಿಸಿ, ಅವನು ಊರಿಂದ ಕಡಲೆ ಹಿಟ್ಟು ಕೊಟ್ಟು ಕಳಿಸಿದ್ರು ನಮ್ಮತ್ತೆ, ಅದನ್ನೆಲ್ಲ ಕಲಿಸ್ಕೊಟ್ಟು ತಿಂತಾ ಇದ್ದಾನೆ. ನಾನು ಜಾಸ್ತಿ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ಇವತ್ತು, ಯಾಕೆಂದರೆ ಇವತ್ತು ಮಂತ್ಲಿ ಪೀರಿಯಡ್ ಇತ್ತು. ಸೊ ಹಾಗಾಗಿ ಫುಲ್ ಸುಸ್ತಾಗ್ಬಿಡ್ತು. ಸ್ನಾನ ಮಾಡಿಕೊಂಡು ಅಷ್ಟೊತ್ತಿನಾಗ 10 ಗಂಟೆಲಿ ಮಲಗ್ಬಿಟ್ಟೆ, ಸಾಕಾಯಿತು ನನಗೆ. ಕೆಲಸನೂ ಕೂಡ ಯಾವುದೂ ಕೆಲಸ ಮಾಡಲಿಲ್ಲ, ಹಂಗಂಗೆ ಬಿಟ್ಬಿಟ್ಟು ಎಲ್ಲ ಮಲ್ಕೊಂಡೆ. ಇವತ್ತಿನ ವ್ಲಾಗ್ ಇಷ್ಟೇ. ಇಷ್ಟ ಆಗಿದ್ರೆ ಗೊತ್ತಿಲ್ಲ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ತಪ್ಪದೆ ಬೆಲ್ಲೈಕನ್ ಕ್ಲಿಕ್ ಮಾಡಿಕೊಂಡು ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ನೋಡ್ತೀರಾ, ಪ್ಲೀಸ್ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವ್ಲಾಗ್ ಹೇಗೆ ಅನಿಸುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಟೇಕ್ ಕೇರ್, ಸಿಗ್ತೀನಿ ಮುಂದಿನ ಬ್ಲಾಗ್ ಒಂದಿಗೆ. ಎಲ್ಲರಿಗೂ ವ್ಲಾಗ್ ನೋಡ್ತಾರೆ ಅಂತ ಹೇಳ್ತಾ ಬಾಯ್ ಬಾಯ್.